ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Donald trump ಎರಡನೇ ಅವಧಿಗೆ america ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕರಿಸಿ ಆಗಿದೆ. Donald trump ಅಧಿಕಾರವನ್ನ ಸ್ವೀಕರಿಸ್ತಾ ಇದ್ದ ಹಾಗೆ ಈ ಹಿಂದೆ ಭರವಸೆ ಕೊಟ್ಟ ರೀತಿಯಲ್ಲಿ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಅವರು ಜನರ ಮುಂದೆ ಹೇಳಿದ ರೀತಿಯಲ್ಲಿ ಒಂದಷ್ಟು ಕಠಿಣ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅವರ ನಿರ್ಧಾರಗಳಿಗೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ. ಈ ಪರಿಯಾಗಿ ಇಡೀ ಜಗತ್ತಿನಲ್ಲಿ ಚರ್ಚೆ ಆಗೋದಕ್ಕೆ ಕಾರಣ america ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುತ್ತೆ. ಹಾಗೆ ವಿಶ್ವದ ದೊಡ್ಡ ಆರ್ಥಿಕ ಶಕ್ತಿಗಳಲ್ಲಿ ಅಮೆರಿಕವೂ ಒಂದು. ಹೀಗಾಗಿ ಅಮೆರಿಕದಲ್ಲಿ ತೆಗೆದುಕೊಳ್ಳುವಂತಹ ಪ್ರತಿ ನಿರ್ಧಾರವೂ ಕೂಡ ಕೇವಲ ದೇಶದ ಒಳಗಡೆ ಮಾತ್ರ ಇಂಪ್ಯಾಕ್ಟ್ ಮಾಡೋದಿಲ್ಲ, ದೇಶದ ಆಚೆಗೆ ಬೇರೆ ಬೇರೆ ದೇಶಗಳ ಮೇಲೂ ಕೂಡ ಅದು ಪರಿಣಾಮವನ್ನ ಬೀರುತ್ತೆ. ಹೀಗಾಗಿ ಪ್ರತಿ ನಿರ್ಧಾರವೂ ಕೂಡ ಇಡೀ ಜಗತ್ತಿನಲ್ಲಿ ಚರ್ಚೆಗೆ ಒಳಪಡುತ್ತೆ. ಒಂದು ಈ ಡಬ್ಲ್ಯೂ ಎಚ್ ಒ ಇಂದ ಹೊರಗಡೆ ಹೋಗುವಂತಹ ನಿರ್ಧಾರ ಆಗಿರಬಹುದು, ಜೊತೆಗೆ ಮೆಕ್ಸಿಕೋ ಗಡಿ ಭಾಗದಲ್ಲಿ ಮಿಲಿಟರಿಯನ್ನ ನಿಯೋಜನೆ ಮಾಡೋದು ಅಥವಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅತ್ಯಂತ ಕಠಿಣ ನಿರ್ಧಾರ ತೆಗೆದುಕೊಳ್ಬಹುದು, ಇಂಥದ್ದೆಲ್ಲವೂ ಕೂಡ ಬಹಳ ಚರ್ಚೆಗೆ ಒಳಪಡ್ತಾ ಇದೆ. ಅದರ ಆಚೆಗೆ ಇವತ್ತು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಿಕ್ಕೆ ಹೊರಟಿರೋದು ಎರಡು ಕಠಿಣ ನಿರ್ಧಾರಗಳಿಗೆ ಸಂಬಂಧಪಟ್ಟ ಹಾಗೆ. ಒಂದು, ಅಕ್ರಮ ವಲಸಿಗರನ್ನ ಅಮೆರಿಕದಿಂದ ಗಡಿಪಾರು ಮಾಡುವಂತಹ ನಿರ್ಧಾರ. ಮತ್ತೊಂದು, ಪೌರತ್ವಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅದಂತೂ ವ್ಯಾಪಕ ಚರ್ಚೆಗೆ ಒಳಪಟ್ಟಿದೆ. ಅಷ್ಟು ಮಾತ್ರ ಅಲ್ಲ, ಅಮೆರಿಕದಲ್ಲಿ ಇರುವಂತಹ ಭಾರತೀಯ ಮೂಲದ ಸಂಸದರು ಕೂಡ ಅದಕ್ಕೆ ತೀವ್ರವಾದಂತ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮಲ್ಲಿ ಒಂದಷ್ಟು ಜನ ಈಗಾಗಲೇ ಕೇಳಿರ್ತೀರಿ, ಬೇರೆ ಬೇರೆ ಕಡೆಗಳಲ್ಲಿ ನೋಡಿರ್ತೀರಿ, ಒಂದಷ್ಟು ಜನಕ್ಕೆ ಅರ್ಥ ಆಗಿರುತ್ತೆ, ಒಂದಷ್ಟು ಜನಕ್ಕೆ ಅರ್ಥ ಆಗಿರೋದಿಲ್ಲ. ಏನು ಅನ್ನೋದನ್ನ ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ. ಯಾಕೆ ಈ ನಿರ್ಧಾರವನ್ನ ಭಾರತೀಯರಿಗೆ ಶಾಕ್, ಭಾರತೀಯರಿಗೆ ಶಾಕ್ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ ಅಂದ್ರೆ, ಅಮೆರಿಕದಲ್ಲಿ ನೆಲೆಸಿರುವವರಲ್ಲಿ ಅತಿ ಹೆಚ್ಚು ಭಾರತೀಯರಿದ್ದಾರೆ. ಅಂದ್ರೆ ಎರಡನೇ ಸ್ಥಾನವನ್ನ ಪಡೆದುಕೊಳ್ತಾರೆ. ಅಂದ್ರೆ ಅತಿ ಹೆಚ್ಚು ಭಾರತೀಯ ಮೂಲದ ನೆಲೆಸಿದ್ದಾರಲ್ಲ, ಅದರಲ್ಲೂ ಎರಡನೇ ಸ್ಥಾನ. ಅಕ್ರಮ ವಲಸಿಗರಲ್ಲೂ ಕೂಡ ಭಾರತೀಯರು ಎರಡನೇ ಸ್ಥಾನವನ್ನ ಪಡೆದುಕೊಳ್ತಾರೆ. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತೀಯರಿಗೆ ಶಾಕ್ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಹಾಗೆ ಇನ್ನೊಂದು ಸುದ್ದಿಯನ್ನು ಕೂಡ ನೀವು ಬೇರೆ ಬೇರೆ ಕಡೆಗಳಲ್ಲಿ ಗಮನಿಸಿರ್ತೀರಿ. ತಕ್ಷಣಕ್ಕೆ ಹದಿನೆಂಟು ಸಾವಿರ ಭಾರತೀಯರನ್ನ ಅಮೆರಿಕದಿಂದ ಗಡಿಪಾರು ಮಾಡಲಾಗ್ತಿದೆ ಅಂತ. ಅದು ಯಾಕೆ ವಿಸ್ತೃತವಾಗಿ ವಿವರಿಸ್ತಾ ಹೋಗ್ತೀನಿ ಕೇಳಿ. ಹಾಗೆ ಕೊನೆಯದಾಗಿ ಇನ್ನೊಂದು ವಿಚಾರವನ್ನು ಕೂಡ ಹೇಳ್ತೀನಿ. ಬ್ರಿಕ್ಸ್ ದೇಶಗಳ ಮೇಲೆ ಈಗ Donald trump ಕೆಂಗಣ್ಣನ್ನ ಬೀರಿದ್ದಾರೆ. ಅದಕ್ಕೂ ಕೂಡ ಪ್ರಮುಖವಾದಂತ ಕಾರಣ ಇದೆ. ಈ ಬ್ರಿಕ್ಸ್ ದೇಶಗಳ ಒಂದು ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ ಡೊನಾಲ್ಡ್ ಟ್ರಂಪ್ಗೆ ಈಗಾಗಲೇ ಆತಂಕ ಶುರುವಾಗಿದೆ. ಆ ಬ್ರಿಕ್ಸ್ ದೇಶಗಳಲ್ಲಿ ಭಾರತವೂ ಒಂದು ಪ್ರಮುಖವಾದಂತ ದೇಶ. ಅದನ್ನು ಕೊನೆಯದಾಗಿ ಹೇಳ್ತೀನಿ. ಈಗ ಈ ನಿರ್ಧಾರದ ವಿಚಾರಕ್ಕೆ ಬರ್ತೀನಿ. ಒಂದು ವೇಳೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ america ಒಂದು ರೀತಿಯಲ್ಲಿ ವಲಸಿಗರಿಂದಲೇ ತುಂಬಿರುವಂತ ದೇಶ ಅಂತ ಕರೆಸಿಕೊಳ್ತಾ ಇತ್ತು. ಅಮೆರಿಕವನ್ನ ಕನಸನ್ನ ಮಾರುವಂತ ದೇಶ ಅಂತಲೂ ಕೂಡ ಕರೆಯಲಾಗುತ್ತೆ. ಯಾಕಂದ್ರೆ america ಹೋಗೋದು ಅಂದ್ರೆ ಅದೆಷ್ಟೋ ಜನರಿಗೆ ಕನಸು.
ಈ ಹಿಂದೆ ನಾವೆಲ್ಲರೂ ಕೂಡ ಬಾಲ್ಯದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅಮೆರಿಕದಿಂದ ಬಂದಿದ್ದಾರಂತೆ ಅಂದ್ರೆ ಅಥವಾ ಅಮೆರಿಕದಲ್ಲಿ ಇದ್ದಾರಂತೆ ಅಂದ್ರೆ ನಮ್ಮೆಲ್ಲರ ಊಹೆ ಅಥವಾ ಯೋಚನೆ ಹೇಗಿರ್ತಿತ್ತು ಅಂದ್ರೆ ಅವರು ಸ್ವರ್ಗದಲ್ಲೇ ನೆಲೆಸಿದ್ದಾರೆ ಅಥವಾ ಅವ್ರು ಯಾರೋ ದೇವಮಾನವರ ರೂಪದಲ್ಲಿ ಅಥವಾ ದೇವಲೋಕದಿಂದ ಇಳಿದು ಬಂದವರು ಎನ್ನುವ ರೀತಿಯಲ್ಲಿ ನಾನಂತೂ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ನನ್ನ ಜೊತೆಗಿರುವಂತವ್ರು ಯೋಚನೆ ಮಾಡ್ತಾ ಇದ್ರು. ನಿಮ್ಮಲ್ಲಿ ಬೇರೆ ಬೇರೆಯವ್ರ ಮನಸ್ಥಿತಿ ಹೇಗಿತ್ತು, ಬೇರೆ ಬೇರೆ ಯೋಚನೆ ಹೇಗಿತ್ತು ಗೊತ್ತಿಲ್ಲ, ಅಥವಾ ನಮಗಂತೂ ಹಾಗನ್ನಿಸ್ತಾ ಇತ್ತು. ಒಟ್ಟಾರೆಯಾಗಿ ಈ ರೀತಿಯಾಗಿ ಬೇರೆ ಬೇರೆ ದೇಶಗಳಿಂದ ಅಮೆರಿಕದಲ್ಲಿ ಹೋಗಿ ನೆಲೆಸಿರುವಂತವರ ಸಂಖ್ಯೆ ಬಹಳ ದೊಡ್ಡ ಮಟ್ಟಿಗೆ ಇದೆ. ಆ ಅವರು ಕೇವಲ ನೆಲೆಸಿದ್ದು ಮಾತ್ರ ಅಲ್ಲ, america ಇವತ್ತು ವಿಶ್ವದ ಅತಿ ದೊಡ್ಡ ಆರ್ಥಿಕ ಶಕ್ತಿ ಆಗೋದಿಕ್ಕೆ, america ಬಲಿಷ್ಠ ರಾಷ್ಟ್ರ ಆಗೋದಿಕ್ಕೆ, ಅಮೆರಿಕದಲ್ಲಿ ಎಲ್ಲವೂ ಸಿಗುತ್ತೆ ಎನ್ನುವಂತ ಮಾತನ್ನು ಹೇಳ್ತೀವಲ್ಲ, ಅದೆಲ್ಲದರಲ್ಲೂ ಕೂಡ ಇವರ ಕೊಡುಗೆ ಅಂದ್ರೆ ವಲಸಿಗರ ಕೊಡುಗೆ ಬಹಳ ದೊಡ್ಡ ಮಟ್ಟಿಗೆ ಇದೆ. ಭಾರತದಲ್ಲೂ ಕೂಡ ಸಾಕಷ್ಟು ಮಹಾನ್ ಬುದ್ಧಿವಂತರು, ತುಂಬಾ ಸ್ಕಿಲ್ ಇರುವಂತವರು, ಇವರೆಲ್ಲರೂ ಕೂಡ ಅಮೆರಿಕಕ್ಕೆ ಹೋಗಿ ಅಲ್ಲಿ ನೆಲೆಸಿ ಅಮೆರಿಕಾಗೆ ತಮ್ಮದೇ ಆದಂತ ರೀತಿಯಲ್ಲಿ ಕೊಡುಗೆಯನ್ನ ಕೊಟ್ಟಿದ್ದಾರೆ. america ದೊಡ್ಡ ಮಟ್ಟಿಗೆ ಅಭಿವೃದ್ಧಿ ಆಗೋದಕ್ಕೆ ಅವರೆಲ್ಲರ ಕೊಡುಗೆಯೂ ಕೂಡ ಇದೆ. ಆದ್ರೆ ಡೊನಾಲ್ಡ್ ಟ್ರಂಪ್ ಈ ಹಿಂದೆ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲೂ ಕೂಡ ಅಥವಾ ಅಧಿಕಾರದಲ್ಲಿ ಇಲ್ಲದ ಸಂದರ್ಭದಲ್ಲೂ ಕೂಡ ಅವರು ಸಮರವನ್ನ ಸಾರ್ತಾ ಇದ್ದಿದ್ದು ಈ ವಲಸಿಗರ ವಿರುದ್ಧವೇ. ಚುನಾವಣೆಯ ಸಂದರ್ಭದಲ್ಲೂ ಕೂಡ ಅವರು ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾ ಇದ್ದಿದ್ದು ವಲಸಿಗರ ವಿರುದ್ಧವೇ. ಯಾಕೆ ವಲಸಿಗರ ಬಗ್ಗೆ ಅವರು ಪದೇ ಪದೇ ಹೇಳ್ತಾ ಇದ್ರು ಅಂದ್ರೆ, ಅಮೆರಿಕದಲ್ಲಿ ಇರುವಂತ ಸಾಕಷ್ಟು ಮಂದಿಗೆ ಒಂದ್ ರೀತಿಯಾದಂತಹ ಸಿಟ್ಟು, ಆಕ್ರೋಶ ಎಲ್ಲವೂ ಕೂಡ ಇದೆ. ಅಂದ್ರೆ ಬೇರೆ ಬೇರೆ ದೇಶಗಳಿಂದ ವಲಸಿಗರು ನಮ್ಮ ದೇಶಕ್ಕೆ ಬಂದಿದ್ದಾರೆ, ಅವರೆಲ್ಲರೂ ಕೂಡ ಇಲ್ಲಿರುವಂತಹ ಪ್ರಮುಖ ಹುದ್ದೆಯನ್ನ ಅಲಂಕರಿಸ್ಬಿಟ್ಟಿದ್ದಾರೆ, ನಮ್ಮಿಂದ ಅವಕಾಶವನ್ನ ಕಿತ್ಕೊಳ್ತಿದ್ದಾರೆ ಅಂತ. ನಮ್ಮ ದೇಶದಲ್ಲೂ ಕೂಡ ಅಕ್ರಮ ವಲಸಿಗರಿದ್ದಾರೆ. ಅದರಲ್ಲೂ ಕೂಡ ಈ ಬಾಂಗ್ಲಾ ವಲಸಿಗರ ಸಂಖ್ಯೆ ಅಂತೂ ಬಹಳ ದೊಡ್ಡ ಮಟ್ಟಿಗಿದೆ. ಈ ಬಾಂಗ್ಲಾ ವಲಸಿಗರಿಂದ ನಮ್ಮ ದೇಶಕ್ಕೆ ಏನಾಗ್ತಿದೆ ಅಂದ್ರೆ, ಬರೀ ಇವರು ಡ್ರಗ್ಸ್, ಗಾಂಜಾ, ಕಳ್ಳತನ, ದರೋಡೆ, ಇಂಥ ಪಿತೂರಿ ಇಂಥದ್ದೇ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಭಾರತಕ್ಕಂತೂ ಅವರಿಂದ ಬಹಳ ದೊಡ್ಡ ಮಟ್ಟಿಗಿನ ಆತಂಕ, ಭಯ ಎಲ್ಲವೂ ಕೂಡ ಇದ್ದೇ ಇದೆ. ಅವರನ್ನ ಹೊರದಬ್ಬುವ ಕುರಿತಾಗಿ ಆಗಾಗ ಚರ್ಚೆ ಆಗತ್ತೆ, ಮತ್ತದು ಹಂಗೆ ಹಿಂದೆ ಸರಿದು ಬಿಡುತ್ತೆ, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಆದ್ರೆ ಅಮೆರಿಕದಲ್ಲಿ ಏನಾಗ್ತಿದೆ ಅಂದ್ರೆ, ವಲಸಿಗರಿಂದ ಅಲ್ಲಿ ಕಳ್ಳತನ, ದರೋಡೆ, ಗಾಂಜಾ, ನಶೆ ಇಂಥದ್ದಾಗ್ತಾ ಇಲ್ಲ. ಅದರ ಬದಲಾಗಿ ವಲಸಿಗರು ಅತ್ಯುನ್ನತವಾದಂಥ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ತಮ್ಮ ಸ್ಕಿಲ್ನ ಮೂಲಕ ಅಮೆರಿಕದ ಪ್ರಮುಖ ಕೆಲಸವನ್ನ ಅವರು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಮೂಲ ಅಮೆರಿಕನ್ನರಿಗೆ ವಲಸಿಗರ ಮೇಲೆ ಸಿಟ್ಟಿದೆ, ವಲಸಿಗರ ಮೇಲೆ ಆಕ್ರೋಶ ಇದೆ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ಅದನ್ನ ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ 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 ಪ್ರಸ್ತಾಪ ಮಾಡಿ ಅಮೆರಿಕನ್ನರ ಗಮನವನ್ನ ಸೆಳೆಯುವಲ್ಲಿ ಡೊನಾಲ್ಡ್ ಟ್ರಂಪ್ ಯಶಸ್ವಿಯಾಗಿದ್ರು. ಕೊನೆಗೆ ಚುನಾವಣೆಯಲ್ಲೂ ಕೂಡ ಗೆದ್ದು ಬಂದ್ರು. ಗೆಲ್ತಾ ಇದ್ದ ಹಾಗೆ ಇದೀಗ ವಲಸಿಗರ ವಿರುದ್ಧ ಪ್ರಹಾರವನ್ನೇ ಸಾರಿಬಿಟ್ಟಿದ್ದಾರೆ. ಮೊದಲ ಪ್ರಹಾರ ಏನಪ್ಪಾ ಅಂದ್ರೆ, ಅಮೆರಿಕಾಗೆ ಈ ಅಕ್ರಮ ವಲಸಿಗರು ಅತಿ ಹೆಚ್ಚಾಗಿ ಬರೋದು ಈ ಮೆಕ್ಸಿಕೋ ಮೂಲಕ. ಒಂದ್ ಕಡೆ ಕೆನಡಾ ಇದೆ, ಮತ್ತೊಂದ್ ಕಡೆಯಿಂದ ಮೆಕ್ಸಿಕೋ ಇದೆ. ಕೆನಡಾಗಿಂತ ಹೆಚ್ಚಾಗಿ ಮೆಕ್ಸಿಕೋ ಮೂಲಕ ಸಾಕಷ್ಟು ಜನ ಬರ್ತಾರೆ. ಹೇಗೆ ಹೇಗೆ ಮೆಕ್ಸಿಕೋ ಮೂಲಕ ಅಮೆರಿಕಾಗೆ ಎಂಟ್ರಿ ಆಗ್ತಾರೆ ಅನ್ನೋದು ನೀವು ಬೇರೆ ಬೇರೆ ಸಿನಿಮಾಗಳಲ್ಲಿ ನೋಡಿರ್ತೀರಿ. ಬಹಳ ಅಚ್ಚುಕಟ್ಟಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಎಂಟ್ರಿ ಆಗೋದು ಎಷ್ಟು ಕಷ್ಟ, ಕಾಡು ಅದೆಲ್ಲವನ್ನು ಕೂಡ ಅಲ್ದು ಹೇಗೆ ಹೋಗ್ತಾರೆ, ಅದಾದ ಬಳಿಕ ಅವ್ರು ಅನುಭವಿಸುವಂತ ಪರಿಸ್ಥಿತಿ ಎಲ್ಲವನ್ನು ಕೂಡ ಬೇರೆ ಬೇರೆ ಕಡೆಗಳು ನೋಡಿರ್ತೀರಿ. ಈ ರೀತಿಯಾಗಿ ಮೆಕ್ಸಿಕೋ ಮೂಲಕ ಒಂದಷ್ಟು ಜನ ಕೆನಡಾ ಮೂಲಕ ಅಮೆರಿಕಾಗೆ ಎಂಟ್ರಿ ಕೊಡ್ತಾರೆ. ಈ ರೀತಿಯಾಗಿ ಎಂಟ್ರಿ ಕೊಟ್ಟವರ ವಿರುದ್ಧ ಇದೀಗ ಡೊನಾಲ್ಡ್ ಟ್ರಂಪ್ ತಮ್ಮದೇ ಆದಂತ ರೀತಿಯಲ್ಲಿ ಸಿಡಿದೇಳ್ತಾ ಇದ್ದಾರೆ ಅಥವಾ ಅವ್ರನ್ನ ಹೊರ ಹಾಕೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಈಗ ಮೊದಲ ನಿರ್ಧಾರದ ವಿಚಾರಕ್ಕೆ ಬರೋಣ, ಇದರಿಂದ ಯಾರ್ಯಾರಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ. ಮೊದಲಿಗೆ ಈ ಅಕ್ರಮ ವಲಸಿಗರ ಗಡಿಪಾರು ನಿರ್ಧಾರ. ಭಾರತೀಯರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂದ್ರೆ ಬರೋಬ್ಬರಿ ಏಳು ಲಕ್ಷದ ಇಪ್ಪತ್ತ ಐದು ಸಾವಿರ ಅಕ್ರಮ ವಲಸಿಗರು ಅಂತ ಪಟ್ಟಿಯನ್ನ ಮಾಡಲಾಗಿದೆ. ಇಡೀ ಜಗತ್ತಿನಲ್ಲಿ ಭಾರತೀಯ ಅಕ್ರಮ ವಲಸಿಗರ ಸಂಖ್ಯೆ ಅಮೆರಿಕದಲ್ಲಿ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಸದ್ಯ ಅದರಲ್ಲಿ ಮೊದಲ ಹಂತವಾಗಿ ಹದಿನೆಂಟು ಸಾವಿರ ಜನರ ಹೆಸರನ್ನ ಪಟ್ಟಿ ಮಾಡಲಾಗಿದೆ. ಈಗ ಮುಂದಿನ ಹಂತದಲ್ಲಿ ಇನ್ನೊಂದಷ್ಟು ಜನ, ಅದಾದ್ಮೇಲೆ ಇನ್ನೊಂದಷ್ಟು ಜನ, ಈ ರೀತಿಯಾಗಿ ಪಟ್ಟಿ ಮಾಡಲಾಗ್ತಾ ಹೋಗುತ್ತೆ. ಈ ಮೊದಲ ಹಂತದಲ್ಲಿ ಹದಿನೆಂಟು ಸಾವಿರ ಜನರ ಪಟ್ಟಿ ಮಾಡಲಾಗಿದೆ. ಇವರ ಬಳಿ ಯಾವುದೇ ದಾಖಲೆಯೂ ಕೂಡ ಇಲ್ವಂತೆ. ಅವರನ್ನ ಇದೀಗ ತಕ್ಷಣಕ್ಕೆ ಅಮೆರಿಕದಿಂದ ಗಡಿಪಾರು ಮಾಡಲಾಗುತ್ತೆ. ಅದು ಕೂಡ ಮಿಲಿಟರಿಯನ್ನ ಬಳಸಿಕೊಂಡು ಅಮೆರಿಕದಿಂದ ಅವ್ರನ್ನ ಹೊರದಬ್ಬಲಾಗುತ್ತೆ, ಭಾರತಕ್ಕೆ ವಾಪಸ್ ಕಳಿಸಲಾಗುತ್ತೆ. ಹೆಚ್ಚು ಕಡಿಮೆ ಫೆಬ್ರವರಿ ಎರಡನೇ ವಾರದಿಂದಲೇ ಆ ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಗುತ್ತೆ. ಹಾಗೆ ಸಿಕ್ತಿರುವಂತಹ ಮಾಹಿತಿಯ ಪ್ರಕಾರ ಭಾರತವೇ ಅಂತದೊಂದು ನಿರ್ಧಾರಕ್ಕೆ ಬಂದಿದೆ ಅಂತೆ. ಅಂದ್ರೆ america ಹೊರದಬ್ಬುವ ಮುಂಚೆಯೇ, america ಗಡಿಪಾರು ಮಾಡುವ ಮುಂಚೆಯೇ ಭಾರತ ಸರ್ಕಾರವೇ ಅವರನ್ನ ವಾಪಸ್ ಕರೆಸಿಕೊಳ್ಳೋದಿಕ್ಕೆ ಈಗಾಗಲೇ ಒಂದಷ್ಟು ಸಿದ್ಧತೆ, ನಿರ್ಧಾರ ಅಂತದೆಲ್ಲವನ್ನೂ ಕೂಡ ಮಾಡಿದೆ. ಭಾರತ ಇಂಥದ್ದು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಕಾರಣ ಮುಂದೆ ಆಗಬಹುದಾದಂತ ಮುಜುಗರದಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಭಾರತೀಯರನ್ನ ಗಡಿಪಾರು ಮಾಡಿದ್ರು ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಆಗತ್ತೆ. ಜೊತೆಗೆ ಭಾರತೀಯರು ಅಕ್ರಮ ವಲಸಿಗರಿದ್ರು ಇಲ್ಲಿ ಅಂದ್ರೆ ಅದು ಕೂಡ ಮುಜುಗರವನ್ನ ಉಂಟು ಮಾಡುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಹೆಚ್ ಒನ್ ಬಿ ವೀಸಾ ಇದೆಯಲ್ಲ, ಅದು ಸಿಗೋದಕ್ಕೆ ತೊಂದರೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ಭಾರತ ಇಂಥದ್ದೊಂದು ನಿರ್ಧಾರವನ್ನ ಇದೀಗ ತೆಗೆದುಕೊಳ್ತಾ ಇದೆ. ಈ ಅಕ್ರಮ ವಲಸಿಗರನ್ನ ಹೊರಹಾಕುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರವಾದಂತಹ ಆಕ್ಷೇಪ, ಆಕ್ರೋಶ ಅದ್ಯಾರಿಗೂ ಕೂಡ ಇಲ್ಲ. ಯಾಕಂದ್ರೆ ಅಕ್ರಮ ವಲಸಿಗರು ಅಂದಾಗ ಸಹಜವಾಗಿ ಸಿಟ್ಟು, ಆಕ್ರೋಶ ಎಲ್ಲವೂ ಕೂಡ ಇರುತ್ತೆ. ಅದು ಹೊರದಬ್ತೀವಿ ಅಂದ್ರೆ ಪ್ರತಿಯೊಬ್ಬರು ಕೂಡ ಸ್ವಾಗತವನ್ನ ಮಾಡ್ತಾರೆ. ಇದು ಹೆಚ್ಚು ವಿವಾದ ರೂಪವನ್ನ ಪಡೆದುಕೊಂಡಿಲ್ಲ. ಆದ್ರೆ ಈಗ ವಿವಾದ ರೂಪವನ್ನ ಪಡೆದುಕೊಂಡಿದ್ದು ಯಾವುದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಅದು ಪೌರತ್ವ ನಿಯಮಕ್ಕೆ ಸಂಬಂಧಪಟ್ಟಂತ ನಿರ್ಧಾರ. ಈ ಹಿಂದಿನಿಂದಲೂ ಕೂಡ ಅಮೆರಿಕದಲ್ಲಿ ಸಂವಿಧಾನದಲ್ಲೇ ಹೇಳಲಾಗಿತ್ತು, ಅಮೆರಿಕದಲ್ಲಿ ಯಾರು ಹುಟ್ಟುತ್ತಾರೋ ಅವರಿಗೆ america ಪೌರತ್ವವನ್ನ ನೀಡಲಾಗುತ್ತೆ ಅಥವಾ ಆಟೋಮೆಟಿಕಲಿ ಅಮೆರಿಕದ ಪೌರತ್ವ ಸಿಗುತ್ತೆ ಅಂತ. ಕೇವಲ ಅಮೆರಿಕದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಸಾಕಷ್ಟು ರಾಷ್ಟ್ರಗಳಲ್ಲಿ ಅಲ್ಲಲ್ಲಿಯ ಸಂವಿಧಾನದಲ್ಲಿ ಅಂಥದ್ದೊಂದು ಅವಕಾಶವನ್ನು ಮಾಡಿಕೊಡಲಾಗಿದೆ. ಆಯಾ ದೇಶದಲ್ಲಿ ಹುಟ್ಟಿದ್ರೆ ಆಯಾ ದೇಶದ ಪೌರತ್ವ ಎಲ್ಲವೂ ಕೂಡ ಸಿಗುತ್ತೆ ಅಂತ ಹೇಳಿ. ಅಮೆರಿಕದಲ್ಲಿ ಹಿಂದೆ ಏನಾಗ್ತಿತ್ತು ಅಂದ್ರೆ, ಅಮೆರಿಕದಲ್ಲಿ ಒಟ್ಟಾರೆಯಾಗಿ ಹೆಚ್ಚು ಕಡಿಮೆ ಒಂದು ಐವತ್ತು ನಾಲ್ಕು ಲಕ್ಷ ಭಾರತೀಯರು ನೆಲೆಸಿದ್ದಾರೆ. ಅಂದ್ರೆ ಇಡೀ ಜಗತ್ತಿನಲ್ಲಿ ಭಾರತೀಯರ ಸಂಖ್ಯೆ ಅಮೆರಿಕದಲ್ಲಿರೋರು ಎರಡನೇ ಸ್ಥಾನವನ್ನು ಪಡೆದುಕೊಳ್ತಾರೆ. ಅಷ್ಟು ದೊಡ್ಡ ಮಟ್ಟಿಗಿನ ಭಾರತೀಯ ಮೂಲದವರು ಅಮೆರಿಕದಲ್ಲಿ ಇದ್ದಾರೆ. ಅದರಲ್ಲಿ ಸಾಕಷ್ಟು ಮಂದಿ ಏನಾಗ್ಬಿಟ್ಟಿದ್ದಾರೆ ಅಂದ್ರೆ ಈ ಹೆಚ್ ಒನ್ ಬಿ ವೀಸಾವನ್ನ ಪಡೆದುಕೊಂಡು ಅಮೆರಿಕಾಗೆ ಹೋಗಿದ್ದಾರೆ. ಹೆಚ್ ಒನ್ ಬಿ ವೀಸಾವನ್ನ ಯಾವ ಕಾರಣಕ್ಕಾಗಿ ಕೊಡ್ತಾರೆ ಅಂದ್ರೆ ಉದ್ಯೋಗದ ದೃಷ್ಟಿಯಿಂದ ಅವರಿಗೆ ಆ ವೀಸಾವನ್ನ ಕೊಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಯಾವುದೋ ಒಂದು ವಿಶೇಷವಾದಂತ ಸ್ಕಿಲ್ ಇತ್ತು ಅಂತ ಇಟ್ಕೊಳ್ಳಿ, ಅಥವಾ ನಾನು ಯಾವುದೋ ಒಂದು ವಿಚಾರದಲ್ಲಿ ತಜ್ಞ, ನಾನು ಯಾವುದೋ ಒಂದು ವಿಚಾರದಲ್ಲಿ ಪರಿಣಿತ ಅಂತ ಇಟ್ಕೊಳ್ಳಿ. ಆಗ ಅಮೆರಿಕದ ಕಂಪನಿಯೇ ನನಗೆ ಹೆಚ್ ಒನ್ ಬಿ ವೀಸಾದ ವ್ಯವಸ್ಥೆಯನ್ನ ಮಾಡಿ ಅಮೆರಿಕಾಗೆ ಕರೆಸಿಕೊಳ್ಳುತ್ತೆ. ಪುಕ್ಸಾಟೆ ಕರೆಸ್ಕೊಳ್ಳೋದಿಲ್ಲ ಅವರು. ನನ್ನಿಂದ ಏನೋ ಒಂದು ಕೊಡುಗೆ ಇದೆ ಅಂದಾಗ, ನಾನೇನೋ ಅಮೆರಿಕಾಗೆ ನೀಡಬಲ್ಲೆ ಅಂದಾಗ ನನ್ನನ್ನ ಅಲ್ಲಿಗೆ ಕರೆಸಿಕೊಳ್ತಾರೆ. ಹೆಚ್ಚು ಕಡಿಮೆ ಆರು ವರ್ಷ ಕಾಲ ಆ ವೀಸಾದ ಅವಧಿ ಇರುತ್ತೆ. ಅದಾದ ಬಳಿಕ ಮತ್ತೆ ಮೂರು ವರ್ಷ ಎಕ್ಸ್ಟೆಂಡ್ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಎಕ್ಸ್ಟೆಂಡ್ ಆಗ್ತಾ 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 ಹೋಗುತ್ತೆ. ಈ ರೀತಿಯಾಗಿ ಹೆಚ್ ಒನ್ ಬಿ ವೀಸಾದ ಮೂಲಕವೇ ಅಲ್ಲಿ ನೆಲೆಸಿರುವಂತವರ ಸಂಖ್ಯೆ ಸಾಕಷ್ಟಿದೆ. ಒಂದಷ್ಟು ಮಂದಿ ಸ್ಟೂಡೆಂಟ್ ವೀಸಾದ ಮೇಲೆ ಹೋಗಿರ್ತಾರೆ. ಈ ರೀತಿಯಾಗಿ ಬೇರೆ ಬೇರೆ ವೀಸಾಗಳ ಮೂಲಕ ಅಮೆರಿಕಾಗೆ ಹೋಗಿ ನೆಲೆಸಿರ್ತಾರೆ. ಹೀಗೆ ಹೆಚ್ ಒನ್ ಬಿ ವೀಸಾದಲ್ಲಿ ಹೋದಂತವರು ಒಂದು ಮೂರು ವರ್ಷ ಆಗುತ್ತೆ ಅಂತ ಇಟ್ಕೊಳ್ಳಿ ಇಲ್ಲಿ ನೆಲೆಸಿ. ಉದಾಹರಣೆ, ನಾನೇ ಕೆಲಸಕ್ಕೆ ಅಂತ ಹೋಗಿರ್ತೀನಿ ಎಚ್ ಒನ್ ಬಿ ವೀಸಾದ ಮೇಲೆ, ನಾನು ಕೆಲಸಕ್ಕೆ ಹೋಗಿ ಒಂದು ಮೂರು ವರ್ಷ ಆಗಿರುತ್ತೆ ಅಥವಾ ಒಂದು ಐದು ವರ್ಷ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ನಾನು ಆಟೋಮೆಟಿಕ್ಲಿ ಗ್ರೀನ್ ಕಾರ್ಡ್ ಪಡೆಯುವಂತ ಅರ್ಹತೆಯನ್ನ ಪಡೆದುಕೊಳ್ತೀನಿ. ಗ್ರೀನ್ ಕಾರ್ಡ್ ಅಂದ್ರೆ ಏನಪ್ಪಾ ಅಂದ್ರೆ ಅಮೆರಿಕದ ಪೌರತ್ವ ಅಂತ ಹೇಳೋದಕ್ಕಾಗೋದಿಲ್ಲ, ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸೋದಿಕ್ಕೆ ನನಗೊಂದು ಆ ಗ್ರೀನ್ ಕಾರ್ಡ್ ಮೂಲಕ ಅವಕಾಶ ಸಿಗತ್ತೆ. ನಾನು ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಬಹುದು. america ಗಮನಿಸುತ್ತೆ ನನಗೆ ಗ್ರೀನ್ ಕಾರ್ಡ್ ಅನ್ನ ಕೊಡಬಹುದಾ ಬೇಕಾ ಅನ್ನೋದು ಅವರ ನಿರ್ಧಾರ. ಒಂದಷ್ಟು ಮಂದಿ ಗ್ರೀನ್ ಕಾರ್ಡ್ ಸಿಗುತ್ತೆ, ಒಂದಷ್ಟು ಮಂದಿ ಗ್ರೀನ್ ಕಾರ್ಡ್ ಸಿಗೋದಿಲ್ಲ. ಈ ರೀತಿಯಾಗಿ ಹೆಚ್ ಒನ್ ಬಿ ವೀಸಾದ ಮೂಲಕ ಅಮೆರಿಕಾಗೆ ಹೋದಂತ ಭಾರತೀಯರು ಸಾಕಷ್ಟು ಮಂದಿ ಗ್ರೀನ್ ಕಾರ್ಡ್ ಅನ್ನ ಪಡೆಯುವಂತ ಕ್ಯೂನಲ್ಲಿ ಇದ್ದಾರೆ. ಅವ್ರು ಇನ್ನೂ ಕೂಡ ಆ ಸಾಲಿನಲ್ಲಿ ನಿಂತ್ಕೊಂಡಿದ್ದಾರೆ, ನಮಗೆ ಗ್ರೀನ್ ಕಾರ್ಡ್ ಬೇಕು ಅಂತ. ಈ ರೀತಿಯಾಗಿ ಹೆಚ್ ಒನ್ ಬಿ ವೀಸಾದ ಮೇಲೆ ನಾನು ಹೋಗಿರ್ತೀನಿ ಅಂತ ಇಟ್ಕೊಳ್ಳಿ. ನಾನು ಹೋಗಿರ್ತೀನಿ, ನನ್ನ ಹೆಂಡತಿಯು ಕೂಡ ಅಮೆರಿಕಾಗೆ ಬರ್ತಾಳೆ. ಹೇಗೆ? ಡಿಪೆಂಡೆಂಟ್ ವೀಸಾದ ಮೂಲಕ ನಾನಲ್ಲಿ ಹೋಗಿರ್ತೀನಲ್ಲ, ನನ್ನ ಆಧಾರದ ಮೇಲೆ ಆಕೆಯೂ ಕೂಡ ಬರ್ತಾಳೆ. ನಾವಿಬ್ರು ಕೂಡ ಅಮೆರಿಕಾಗೆ ಹೋಗಿ ನೆಲೆ ನಿಂತು ಒಂದಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ತಾ ಇದ್ದ ಹಾಗೆ ನಮ್ಮಿಬ್ಬರಿಗೆ ಒಂದು ಮಗು ಹುಟ್ಟುತ್ತೆ ಅಂತ ಇಟ್ಕೊಳ್ಳಿ. ಆ ಮಗುವಿಗೆ ಆಟೋಮೆಟಿಕ್ಲಿ ಅಮೆರಿಕದ ಪೌರತ್ವ ಸಿಕ್ಕಿಬಿಡುತ್ತೆ. ಅದಾದ ಬಳಿಕ ನಮ್ಮಿಬ್ಬರಿಗೆ ಗ್ರೀನ್ ಕಾರ್ಡ್ ಸಿಕ್ತು ಅಂತ ಆಗಿಬಿಟ್ರೆ ನಾವು ಆರಾಮಾಗಿ ಅಮೆರಿಕದಲ್ಲಿ ಜೀವನ ಪೂರ್ತಿ ಕಳೆಯಬಹುದು. ಮಗನಿಗೋ ಮಗಳಿಗೋ ಅಮೆರಿಕದ ಪೌರತ್ವ, ನಮಗೆ ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸೋದಕ್ಕೆ ಗ್ರೀನ್ ಕಾರ್ಡ್ ಸಿಕ್ಕಿಬಿಡುತ್ತೆ. america ಅಂದಾಗ ಅದೊಂದು ಅದ್ಭುತವಾದಂಥ ರಾಷ್ಟ್ರ ಅಂತೀವಲ್ಲ, ಆ ರಾಷ್ಟ್ರದಲ್ಲಿ ನಾವು ಆರಾಮಾಗಿ ಜೀವನ ಪೂರ್ತಿ ಕಾಲವನ್ನು ಕಳೆಯೋದಕ್ಕೆ ಅವಕಾಶ ಇತ್ತು. ಆದರೆ ಇನ್ನು ಮುಂದೆ ಹಾಗಾಗೋದಿಲ್ಲ. Donald trump ಹೇಳ್ತಾ ಇದ್ದಾರೆ, ಈ ರೀತಿಯಾಗಿ ಹೆಚ್ ಒನ್ ಬಿ ವೀಸಾದ ಮೇಲೋ ಅಥವಾ ಇನ್ನೊಂದು ವೀಸಾದ ಮೇಲೋ ನೀವು ಅಮೆರಿಕಾಗೆ ಬಂದಿರ್ತೀರಲ್ಲ, ಆಗ ನಿಮಗೆ ಮಗು ಹುಟ್ಟಿದ್ರೆ ಅದಕ್ಕೆ ನಾವು ಅಮೆರಿಕದ ಪೌರತ್ವವನ್ನ ಕೊಡೋದಿಲ್ಲ. ನೀವು ಭಾರತದಿಂದ ಬಂದ್ರೆ ಭಾರತೀಯರೇ ಆಗಿರ್ತೀರಿ, ಕೆನಡಾದಿಂದ ಬಂದ್ರೆ ಕೆನಡಿಯನ್ನೇ ಆಗ್ತೀರಿ, ಅಥವಾ ಇನ್ಯಾವುದೋ ದೇಶದಿಂದ ಬಂದ್ರೆ ಆ ದೇಶದವರೇ ಆಗ್ತೀರಿ ಹೊರತಾಗಿ ನೀವು ಅಮೇರಿಕನ್ನರು ಅಂತ ಹೇಳೋದಿಕ್ಕೆ ಸಾಧ್ಯವೇ ಇಲ್ಲ, ನೀವು ಅಮೇರಿಕನ್ನರಾಗೋದಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದೆ. ಇದರಿಂದಾಗಿ ಇದೀಗ ಹೆಚ್ ಒನ್ ಬಿ ವೀಸಾದ ಮೇಲೆ ಹೋದಂತವರಿಗೆ ಸಮಸ್ಯೆ ಆಗ್ತಾ ಇದೆ. ಜೊತೆಗೆ ಗ್ರೀನ್ ಕಾರ್ಡ್ ಪಡೆಯುವಂತ ಆ ಕನಸನ್ನ ಇಟ್ಕೊಂಡು ಅಥವಾ ಆಸೆಯಿಂದ ಕಾಯ್ತಾ ಇದ್ರಲ್ಲ, ಅವರಿಗೂ ಕೂಡ ಸಮಸ್ಯೆ ಆಗತ್ತೆ. ಯಾಕಂದ್ರೆ ಅವ್ರಿಗೆ ಮಗು ಹುಟ್ಟುತ್ತಲ್ಲ, ಮಗುವಿಗೆ ಅಮೆರಿಕದ ಪೌರತ್ವ ಸಿಗೋದಿಲ್ಲ. ಹೀಗಾಗಿ ಅವರು ಭಾರತಕ್ಕೆ ವಾಪಸ್ ಬರಲೇಬೇಕಾಗತ್ತೆ. ಹೀಗಾಗಿ ಹೆಚ್ಚು ಕಡಿಮೆ ಹದಿನಾರು ಲಕ್ಷ ಭಾರತೀಯರಿಗೆ ಇದರಿಂದ ಸಮಸ್ಯೆ ಆಗುತ್ತಂತೆ. ಕೇವಲ ಭಾರತೀಯರು ಅಂತಲ್ಲ, ಬೇರೆ ಬೇರೆ ದೇಶದವರಿಗೂ ಕೂಡ ಸಮಸ್ಯೆ ಆಗುತ್ತೆ. ಆದ್ರೆ ಭಾರತೀಯರು ಹೆಚ್ಚು ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂತಹ ಕಾರಣಕ್ಕಾಗಿ ಪದೇ ಪದೇ ಭಾರತೀಯರು ಭಾರತೀಯರು ಅಂತ ಹೇಳಲಾಗುತ್ತೆ. ಭಾರತಕ್ಕಿಂತ ಹೆಚ್ಚಾಗಿ ಮೆಕ್ಸಿಕೋದವರಿದ್ದಾರೆ, ಅದನ್ನು ಬಿಟ್ಟರೆ ಭಾರತೀಯರೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ. ಹೀಗಾಗಿ ಬಹಳ ದೊಡ್ಡ ಸಂಖ್ಯೆಯ ಭಾರತೀಯರಿಗೆ ಅಮೆರಿಕದ ಈ ನಿರ್ಧಾರದಿಂದ ಸಮಸ್ಯೆ ಆಗ್ತಾ ಇದೆ. ಈಗ ಸಾಕಷ್ಟು ಮಂದಿ ಕೋರ್ಟ್ಗೆ ಹೋಗಿದ್ದಾರೆ. ಅಲ್ಲಿರುವಂತಹ ಭಾರತ ಮೂಲದ ಸಂಸದರು ಕೂಡ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಕಾನೂನು ರೂಪವನ್ನ ಪಡೆಯುತ್ತೋ ಅಥವಾ ಮುಂದೇನಾದ್ರೂ ಬಿದ್ದು ಹೋಗುತ್ತೋ ಇದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಅದರ ತಕ್ಷಣಕ್ಕಂತೂ Donald trump ಇಂಥದ್ದೊಂದು ನಿರ್ಧಾರವನ್ನ ಇದೀಗ ತೆಗೆದುಕೊಂಡು ಬಿಟ್ಟಿದ್ದಾರೆ. ಅಮೆರಿಕದಲ್ಲಿ ನೆಲೆ ನಿಲ್ಲುವಂತ ಕನಸನ್ನ ಕಾಣ್ತಿದ್ದಂತವರ ಕನಸಿಗೆ ಭಗ್ನ ಆಗ್ಬಿಟ್ಟಿದೆ. ಒಂದು ಕಾಮಿಡಿ ರೀತಿಯಲ್ಲಿ ಹೇಳ್ತೀನಿ, ಎಷ್ಟೋ ಜನ ಏನಾಗ್ತಿತ್ತು ಅಂದ್ರೆ, ಫಾರ್ ಎಕ್ಸಾಂಪಲ್, ನಾನು ಹೆಚ್ ಒನ್ ಬಿ ವೀಸಾದ ಮೇಲೆ ಅಮೆರಿಕದಲ್ಲಿ ಇರ್ತೀನಿ ಅಂತ ಇಟ್ಕೊಳ್ಳಿ. ನನ್ನ ಪತ್ನಿಯು ಕೂಡ ಡಿಪೆಂಡೆಂಟ್ ವೀಸಾದ ಮೇಲೆ ಅಮೆರಿಕಕ್ಕೆ ಬಂದಿರ್ತಾರೆ. ಗರ್ಭಿಣಿಯಾದ ಸಂದರ್ಭದಲ್ಲಿ ಅವರು ಭಾರತಕ್ಕೆ ವಾಪಸ್ ಬಂದಿರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರು ತವ್ರ ಮನೆಗೆ ವಾಪಸ್ ಬಂದಿರ್ತಾರೆ ಅಮ್ಮನ ಆರೈಕೆ ಬೇಕು ಎನ್ನುವ ಕಾರಣಕ್ಕಾಗಿ. ಇನ್ನೇನು ಹೆರಿಗೆ ಆಗುತ್ತೆ ಅನ್ನೋ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ, ತುಂಬಾ ಜನ ಹೆಣ್ಮಕ್ಳು ಗರ್ಭಿಣಿ ಆಗಿದ್ದಂಥವ್ರು ಸೀದಾ ಅಮೆರಿಕಾಗೆ ವಾಪಸ್ ಬರ್ತಾ ಇದ್ರು, ಅಲ್ಲಿ ಮಗುವಿಗೆ ಜನ್ಮವನ್ನ ಕೊಡ್ತಾ ಇದ್ರು. ಯಾಕಂದ್ರೆ ಅಮೆರಿಕದ ಪೌರತ್ವವನ್ನ ಪಡೀಲಿ ಎನ್ನುವಂತ ಕಾರಣಕ್ಕಾಗಿ. ಆದ್ರೆ ಇನ್ನು ಮುಂದೆ ಹಾಗಾಗೋದಿಲ್ಲ. ಅಮೆರಿಕದಲ್ಲಿ ಜನ್ಮವನ್ನ ಕೊಟ್ರೆ ಅಮೆರಿಕದ ಪೌರತ್ವ ಸಿಗೋದಿಲ್ಲ. ಡೊನಾಲ್ಡ್ ಟ್ರಂಪ್ ಇನ್ನು ಕಠಿಣವಾದಂತ ಪದವನ್ನ ಬಳಸಿ ಹೇಳ್ತಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಕುಟುಂಬವನ್ನ ಒಡೆಯೋದಿಲ್ಲ. ನೀವು ಕುಟುಂಬ ಸಮೇತರಾಗಿ ಖುಷಿಯಿಂದ ಇರಬೇಕು ಅಂದ್ರೆ ನೀವು ಕುಟುಂಬ ಸಹಿತರಾಗಿಯೇ ಅಮೆರಿಕವನ್ನ ಬಿಟ್ಟು ನಿಮ್ಮ ನಿಮ್ಮ ದೇಶಕ್ಕೆ ವಾಪಸ್ ಹೋಗಿ ಅಂತ. ಇದು ಸದ್ಯ ಅಮೆರಿಕದಲ್ಲಿ ತೆಗೆದುಕೊಂಡಿರುವಂತ ಒಂದಷ್ಟು ನಿರ್ಧಾರ. ಇನ್ನೊಂದು ಭಾರತಕ್ಕೆ ಎಫೆಕ್ಟ್ ಆಗುವಂತ ನಿರ್ಧಾರ ಅಂದ್ರೆ ಅದು ಬ್ರಿಕ್ಸ್ಗೆ ಸಂಬಂಧಪಟ್ಟ ಹಾಗೆ. ಈಗ ಏನಾಗಿದೆ ಅಂದ್ರೆ ಭಾರತೀಯ ರೂಪಾಯಿ ಮೌಲ್ಯ ಕುಸಿದು ಹೋಗ್ಬಿಟ್ಟಿದೆ. ಭಾರತೀಯ ರೂಪಾಯಿ ಮೌಲ್ಯ ಅಂತಲ್ಲ, ಈಗ ಡಾಲರ್ ಜೊತೆಗೆ ಯಾವ ಯಾವ ದೇಶದ ಕರೆನ್ಸಿಯನ್ನ ಕಂಪೇರ್ ಮಾಡಲಾಗುತ್ತೋ ಅಥವಾ ಡಾಲರ್ನಲ್ಲಿ ವ್ಯವಹಾರವನ್ನ ಮಾಡ್ತಾರೋ ಅವ್ರೆಲ್ಲರದ್ದು ಕೂಡ ಕರೆನ್ಸಿಯ ಮೌಲ್ಯ ಬಿದ್ದು ಹೋಗ್ತಾ ಇದೆ. ಹೀಗಾಗಿ ಬ್ರಿಕ್ಸ್ ದೇಶಗಳು ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಬ್ರಿಕ್ಸ್ ದೇಶಗಳು ಅಂದ್ರೆ ಯಾವ್ದ್ಯಾವ್ದು? ಭಾರತ, ಬ್ರೆಜಿಲ್, ರಷ್ಯಾ, ಚೀನಾ, ಅದೇ ರೀತಿಯಾಗಿ ದಕ್ಷಿಣ ಆಫ್ರಿಕಾ, ಇವರೆಲ್ಲರೂ ಕೂಡ ಒಂದು ಸೇರಿ ಒಂದು ಬ್ರಿಕ್ಸ್ ಅಂತ ಒಂದು ಒಕ್ಕೂಟವನ್ನ ಮಾಡ್ಕೊಂಡಿದ್ದಾರೆ. ಇಡೀ ಜಗತ್ತಿಗೆ ಅತಿ ಹೆಚ್ಚು ಜನಸಂಖ್ಯೆಯ ಒಂದು ಪಾಲನ್ನ ಹೊಂದಿರುವಂತಹ ಒಂದು ಒಕ್ಕೂಟ ಇದು. ಹಾಗೆ ಇಡೀ ಜಗತ್ತಿನ ಜಿ ಡಿ ಪಿಗೆ ಅತಿ ಹೆಚ್ಚು ಕೊಡುಗೆಯನ್ನು ಕೊಡುವಂತ ಒಂದು ಒಕ್ಕೂಟವೂ ಕೂಡ ಹೌದು. ಹೀಗಾಗಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ಡಾಲರ್ ಸ್ಟ್ರಾಂಗ್ ಆಗ್ತಾನೆ ಇದೆ, ಹೀಗಾಗಿ ನಾವು ಸ್ಟ್ರಾಂಗ್ ಆಗಬೇಕು ಅಂತಾದ್ರೆ ಬ್ರಿಕ್ಸ್ ದೇಶಗಳಿಂದ ಒಂದು ಕರೆನ್ಸಿ ಮೂಲಕ ವ್ಯವಹಾರವನ್ನ ಮಾಡಬೇಕು, ಈ ಮೂಲಕ ಡಾಲರ್ಗೆ ಪೈಪೋಟಿಯನ್ನು ಕೊಡಬೇಕು ಅಂತ. ಈಗ ಡೊನಾಲ್ಡ್ ಟ್ರಂಪ್ ಸ್ವಲ್ಪ ಮಟ್ಟಿಗೆ ಅದುರು ಹೋಗ್ಬಿಟ್ಟಿದ್ದಾರೆ. ಬ್ರಿಕ್ಸ್ ದೇಶಗಳೇನಾದ್ರೂ ಅಂತ ನಿರ್ಧಾರವನ್ನು ತೆಗೆದುಕೊಂಡು ಬಿಟ್ರೆ ಡಾಲರ್ ಡಮ್ ಅಂದು ಬಿಡುತ್ತೆ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆ ಕೊಡ್ತಿದ್ದಾರೆ, ನೀವೇನಾದ್ರೂ ಹಾಗೆ ಮಾಡಿದ್ರಿ ಅಂತಾದ್ರೆ ನಿಮ್ಮ ಮೇಲೆ ಶೇಕಡ ನೂರರಷ್ಟು ತೆರಿಗೆಯನ್ನು ವಿಧಿಸಲಾಗುತ್ತೆ. america ವಿಶಾಲವಾದಂತ ಮಾರುಕಟ್ಟೆ, ನಿಮ್ಮ ಪ್ರಾಡಕ್ಟ್ ಅನ್ನ ಆಗ ಮಾರಾಟ ಮಾಡೋದಕ್ಕೆ ಇಲ್ಲಿ ಸರಿಯಾದಂತ ಅವಕಾಶ ಸಿಗೋದಿಲ್ಲ ಅಂತ. ಇದು ಕೂಡ ಭಾರತದ ಮೇಲೆ ಇಂಪ್ಯಾಕ್ಟ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ನೋಡಿ, ಇದಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಬಂಧುಗಳೇ, ನಿಮಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.